ಡಿಸೆಂಬರ್ ಎರಡು ಮೂರು ಒಂದು ಮೂರು ಕಾರ್ಯಕ್ರಮಗಳು ಅದ್ಭುತವಾಗಿ ನಡೀತಾ ಇದ್ದಾವೆ. ಅದು ಹರಪನಹಳ್ಳಿಯ ತೆಗ್ಗಿನ ಮಠದಲ್ಲಿ ಪರಮ ಪೂಜ್ಯ ಶಟಸ್ಥಲ ಬ್ರಹ್ಮಿ ಡಾಕ್ಟರ್ ಚಂದ್ರಮೌಳೀಶ್ವರ ಶಿವಾಚಾರ್ಯ ಮಹಾಸ್ವಾಮಿಗಳವರು ಶಿವಾಚಾರ್ಯರಲ್ಲಿಯೇ ಶೈಕ್ಷಣಿಕ ಕ್ರಾಂತಿಯನ್ನ ಮಾಡಿದ ಮೊದಲಿಗರು. ಇವರು ಎಂಥ ಅದ್ಭುತವಾದ ಕಾರ್ಯಗಳನ್ನು ಮಾಡಿದ್ದಾರೆ ಅಂತಂದ್ರೆ, ಇವತ್ತು ವಿಶ್ವವಿದ್ಯಾನಿಲಯಗಳೂ ಕೂಡ ಪರಮ ಪೂಜ್ಯರನ್ನ ಗುರುತಿಸಿ ಡಾಕ್ಟರೇಟ್ ಪದವಿಯನ್ನ ನೀಡಿವೆ. ಪರಮ ಪೂಜ್ಯರ ಹನ್ನೊಂದನೇ ವಾರ್ಷಿಕ ಪುಣ್ಯಾರಾಧನೆ ಕಾರ್ಯಕ್ರಮ ಇದೆ. ಹಾಗೆ ಅಖಿಲ ಭಾರತ ವೀರಶೈವ ಶಿವಾಚಾರ್ಯ ಸಂಸ್ಥೆಯ ರಾಷ್ಟ್ರಮಟ್ಟದ, ರಾಜ್ಯ ಮಟ್ಟದ, ಜಿಲ್ಲಾ ಮಟ್ಟದ ಅಧ್ಯಕ್ಷರುಗಳ ಪದಗ್ರಹಣ ಕಾರ್ಯಕ್ರಮ ಇದೆ. ಜೊತೆ ಜೊತೆಗೆ ಪರಮ ಪೂಜ್ಯ ಶಟಸ್ಥಲ ಬ್ರಹ್ಮಿ ವರ ಸದ್ಯೋಜಾತ ಶಿವಾಚಾರ್ಯ ಸ್ವಾಮಿಗಳು ಪಟ್ಟಾಧಿಕಾರವನ್ನು ವಹಿಸಿಕೊಂಡು ಹತ್ತು ವರ್ಷ ಆಗಿದ್ದಾವೆ. ಆ ದಶಮಾನೋತ್ಸವ ಕಾರ್ಯಕ್ರಮವನ್ನು ಕೂಡ ನಡೀತಾ ಇದೆ. ಗುರು ಹೇಗೆ ಕಾರ್ಯವನ್ನ ಮಾಡಿದರೋ ಹಾಗೆ ಶಿಷ್ಯನು ಕೂಡ ಅದೇ ನಿಟ್ಟಿನ ಕಾರ್ಯವನ್ನ ಪರಮ ಪೂಜ್ಯ ವರ ಸದ್ಯೋಜಾತ ಶಿವಾಚಾರ್ಯ ಸ್ವಾಮಿಗಳು ಮಾಡ್ತಾ ಇದ್ದಾರೆ. ಎಲ್ಲ ಕಾರ್ಯಕ್ರಮಗಳಿಗೆ ತಾವು ಬರಬೇಕು. ಹಾಗೆಯೇ ಎಲ್ಲ ಶಿವಾಚಾರ್ಯರು ಒಂದು ಕಡೆ ಸೇರ್ಬೇಕು, ಒಳ್ಳೆ ಕಾರ್ಯವನ್ನ ಮಾಡಬೇಕು. ಆ ಅಪರೂಪದ ಕಾರ್ಯ ಜಗದ್ಗುರು ಪಂಚಪೀಠಾಧೀಶ್ವರರ ಆಶೀರ್ವಾದದಿಂದ ನಡೀತಾ ಇದೆ. ತಾವೆಲ್ಲ ಬನ್ನಿ, ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸಿ. ಜೈ ಗುರು.